ಅಂದರೆ ಕಚ್ಚುತ್ತೆ.
ಕಚ್ಚುತ್ತೆ, ಬಿಡೋದಿಲ್ಲ. ಆವಾಗ ಅವರು ಹೆಂಗೆ ಎಲ್ಲೇ ಇದ್ರೂ ಅವ್ರನ್ನ ಕ ಕಚ್ಚ ಅದ್ರ ಆತ್ಮ ಇರುತ್ತಲ್ಲ ಸರ್.
ಅಲ್ಲ, ಅದು ಸತ್ತೋಗಿರುತ್ತಲ್ಲ ಮೇಡಮ್, ಸಾಯ್ಸಾಕಿರ್ತಾರೆ. ಆತ್ಮ ಹೆಂಗೆ ಬಂದು ಸಾಯ್ಸೋಕೆ ಸಾಧ್ಯ?
ಆತ್ಮ ಯಾಕೆ ಸರ್ ದೆವ್ವಗಳು ಬಂದು ಸಾಯಿಸಲ್ವಾ?
ಅಲ್ಲ ಮೇಡಮ್, ಆತ್ಮ ಹೆಂಗೆ ಬಂದು, ಇದು ನನಗೆ ಇನ್ನೂ ಅಷ್ಟು ಕನ್ಫರ್ಮೇ ಇಲ್ಲ, ಇದು ಆಶ್ಚರ್ಯ.
ಆ
ಇವಾಗ ಆತ್ಮ ಬಂದು ಕಚ್ಚಕ್ಕೆ ಸಾಧ್ಯನಾ?
ಆತ್ಮ ಬಂದು ಹೌದು ಸರ್, ಅದು ನಾವು ಒಂದು ನಾಗನ ಕರ್ಕೊಂಡೇ ಬರುತ್ತೆ ಜೊತೆಗೆ.
ಓಕೆ, ಬೇರೆ ಯಾವುದೋ ಒಂದು ಹಾವಿನ ಜ ರೂಪದಲ್ಲಿ ಎತ್ಕೊಂಡ್ಬರುತ್ತೆ.
ಹಾವಿನ ಜೊತೆಗೆ ನಾಗ ಬಂದು ಅದ್ರ ಮುಖಾಂತರ ಕಚ್ಬಿಟ್ಟು ಹೊರ್ಟೋಗುತ್ತೆ.
ಓಕೆ, ಒಂದು ಮನುಷ್ಯ ದೆವ್ವ ಆದ್ಮೇಲೆ ಯಾವುದೋ ಇನ್ನೊಂದು ದೇಹದಲ್ಲಿ ಸೇರ್ಕೊಂಡು ದೆವ್ವ ಮನುಷ್ಯ ಬರ್ತಾನ ಆ ಥರ.
ಒಂದು ಅಂದರೆ ದೆಯ್ಯ ಆ ದೆವ್ವ ಬಂದ್ಬಿಟ್ಟು ಆ ಅದು ಬರೀ ಗಾಳಿಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಒಬ್ರು ಮನುಷ್ಯರು ಸೇರಿದ ಮೇಲೇನೆ ಅದು ಕೆಲಸ ಮಾಡೋಕ್ಕಾಗೋದು.
ಹ್ಞೂ ಸೊ
ಹಂಗೇನೆ ಈ ನಾಗ ಬಂದು ಇನ್ನೊಂದು ನಾಗ ಕರ್ಕೊಂಬಂದೇನೆ ಸಾಯಿಸೋದು. ದೈವ ಹಾವುಗಳು ಬಂದಿರ್ತವೆ, ಅದಕ್ಕೆ ಹೇಳ್ತೀನಿ ಕೇಳಿ.
ಹಾಂ,
ಮೇಲ್ಗಡೆ ದೇವ್ರ ಶಾಪದಿಂದ ದೇವ್ರುಗಳು ಹಾವುಗಳಾಗಿ ಹುಟ್ಟು ಬಂದಿರ್ತಾರೆ.
ದೇವ್ರುಗಳೇ ಹುಟ್ಟು ಬಂದಿರ್ತಾರೆ.
ದೇವ್ರುಗಳು ಬಂದಿರ್ತಾರೆ, ಅವ್ರ ಶಾಪ ಇರುತ್ತೆ ಸರ್. ಮಾಮೂಲಿ ಅವು ದೇವ್ರುಗಳು ಶಾಪ ಇರ್ತವೆ.
ದೇವ್ರುಗಳಿಗೂ ಶಾಪ ಐತೆ, ಮನುಷ್ಯಗಂತಲ್ಲ.
ಹ್ಞೂ ಅವ್ರಿಗೂ ಶಾಪ ಇರುತ್ತೆ. ಅವರು ಸಾಮಾನ್ಯವಾಗಿ ಸ್ವಲ್ಪ ಹಾವುಗಳು ಹಾಕ್ತಾರೆ, ಮರಗಳು ಹಾಕ್ತಾರೆ, ನೀರು ಹಾಕ್ತಾರೆ.
ಹ್ಞೂ ಹ್ಞೂ
ಅವ್ರ ಶಾಪ ಇಷ್ಟು ದಿನ ಅಂದ್ರೆ ಇಷ್ಟು ದಿನ ಇರ್ತಾರೆ ಭೂಮಿ ಮೇಲೆ.
ಹ್ಞೂ
ಅವ್ರು ಜಾಸ್ತಿ ಏನು ಮಾಡ್ತಾರೆ, ನಂಗೆ ಸಂಚಾರ ಬೇಕಂದ ತಕ್ಷಣ ಸಂಚಾರ ಕೊಡೋದೇ ಹಾವಿಂದು.
ಹ್ಞೂ
ಆ ಹಾವಿನ ದೇವ್ರ ಹಾವು ಏನಾರು ದೇವ್ರ ಹಾವಿಂದ ಎಷ್ಟೋ ದೇವಸ್ಥಾನ ಕಟ್ಟಿಟ್ಟಿದ್ದಾರೆ ನೋಡಿದ್ದೀರಾ ದೇವ್ರದ್ದು.
ಹಾಂ, ಅವುಗಳಿಗೆ ಕಟ್ಟಿರ್ತಾರೆ.
ಹಾಂ, ಅವು ದೈವ ಶಕ್ತಿ, ಅವ್ರ ದೇವ್ರುಗಳು, ಅವ್ರ ದೇವ್ರ ಹಾವುಗಳೇ ದೈವ.
ಹ್ಞೂ ಹ್ಞೂ
ಅವ್ರು ಅವ್ರು ಬಂದು ನನ್ಗೆ ಒಂದು ನೆಲೆ ಬೇಕಂತ ಅವ್ರು ಮಾಡ್ಕೊತಾರೆ, ಬಂದು ಮಾಡ್ಕೊಂಡು ಅಲ್ಲೇ ಇದ್ಕೊಂಡು ಜನಗಳು ಒಳ್ಳೇದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ದೇವ್ರುಗಳು ಹಾಂ ನಾನು ಹಂಗೆ ಹಿಂಗೆ ಅನ್ಕೊಂಡು ಹಿಂಗೆ ಸುತ್ತಾಡ್ಕೊಂಡು ಈ ಥರಗಳು ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ,
ಪ್ರಾಣಿಗಳಿಗೆ ಮಾತ್ರ ಸರ್ ಎಲ್ಲ ಅವ್ರು ಮಾಡಿದ ಏನೇನು ಕರ್ಮಗಳು ಇದೆ ಎಲ್ಲನೂ ಗೊತ್ತಾಗುತ್ತೆ.
ಕಾಣುತ್ತೆ, ಗೊತ್ತಾಗುತ್ತೆ ಅವಕ್ಕೆ.
ಕಣ್ಣ ನೀರು ಹಾಕ್ತಿರ್ತವೆ ಅವು, ಗೊತ್ತಾಗುತ್ತೆ. ಅವು ನನಗೆ ಹಿಂದಿನ ಜನ್ಮದಲ್ಲಿ ನಾನು ಈ ಥರ ಕರ್ಮ ಮಾಡಿದ್ದಕ್ಕೆ ನನಗೆ ಈ ಪ್ರಾಣಿ ಜನ್ಮ ಸಿಕ್ಕಿದೆ ಅಂತ ಪ್ರಾಣಿಗಳು ಮಾತ್ರ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಮಾತಾಡೋಕ್ಕಾಗಲ್ಲ, ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಒಂದೊಂದು ಟೈಮ್ ನೋಡಿ ಕಣ್ಣಾಗ ಅದ್ರ ಪಾಡಿಗೆ ಅಳ್ತಾ ಇರುತ್ತೆ.
ಹ್ಞೂ
ನಾನು ಒಂದು ಹಿಂದಿನ ಜನ್ಮ ಮಾಡಿದ ಕರ್ಮಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ ಅದಂತ ಅದ್ರ ಪಾಡಿಗೆ ಸುಮ್ಮನೆ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮಾತ್ರ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಮೇಡಮ್, ಈಗ ಸಾಮಾನ್ಯವಾಗಿ ನಮ್ಮ ಜನಗಳಿಗೆ nagadosha ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ಇದು ಕಾಡ್ತಾ ಇದೆ. ಏನೇ ಸಮಸ್ಯೆ ಬರಲಿ ಅಲ್ಲಿ ನಿಮಗೆ ಯಾವುದೋ ನಾಗರ ಶಾಪ ಐತೆ, ಇಲ್ಲ nagadosha ಐತೆ, ಇಂಥ ಕಡೆ ಹೋಗಿ ಇಂಥ ಪೂಜೆ ಮಾಡಿ ಎಲ್ಲ ಮಾಡಿರ್ತಾರೆ. ಯಾರಿಗೋ ಒಬ್ರಿಗಾಗಿದ್ರೆ ಆ ಇಡೀ ತಲೆಮಾರಿಗೆ ಅದು ಡ್ಯಾಮೇಜ್ ಆಗಿರುತ್ತೆ. ಈಗ ನಮಗೇನೋ ಸಮಸ್ಯೆ ಇರುತ್ತೆ, ನಮ್ಮ ತಾತನೋ ಮುತ್ತಾತನೋ ಯಾರೋ ಡ್ಯಾಮೇಜ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳೋಣ, ಅದು ನಮಗೆ ಎಫೆಕ್ಟ್ ಆಗಿರುತ್ತೆ. ಇಲ್ಲಿ ನಾವೇನೂ ಮಾಡಿರಲ್ಲ, ಅಮಾಯಕರು ಇರ್ತೀವಿ, ನಮ್ಗೆ ತಪ್ಪೇ ಇರಲ್ಲ, ಆದರೂ ಶಿಕ್ಷೆ ಅನುಭವಿಸ್ತಿರ್ತೀವಿ. ದೈವ ಯಾಕೆ ತಪ್ಪು ಮಾಡಿಲ್ಲ ಅಂದರೂ ಈ ವಿಚಾರದಲ್ಲಿ ಎಲ್ಲರಿಗೂ ಶಿಕ್ಷೆ ಕೊಡ್ತಾ ಇದೆ.
ಅದು ಬಂದು ಸರ್, ಹಿಂದಿನ ಜನ್ಮದಲ್ಲಿ ಕೊಳೆ ಮಾಡೋದು, ರೇಪ್ ಮಾಡೋದು, ಆಮೇಲೆ ಸುಮ್ಮನೆ ಇದ್ದವರು ವಯಸ್ಸಾದವರು ತಂದೆ ತಾಯಿ ಸಾಕ್ಲಾರಂಗಿರೋರು, ಆಮೇಲೆ ಹೆಂಡ್ತಿನ ಹೊಡೆದು ಬಡ್ದು ಮಾಡೋರು, ಮಕ್ಕಳು ಹೊಡೆದು ಬಡ್ದು ಮಾಡೋರು, ಅವ್ರಿಗಂತ ನಾಗ ದೋಷ ಅಲ್ಲೇ ಬಂದ್ಬಿಡುತ್ತೆ.
ಹ್ಞೂ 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 ಅಂದರೆ ಯಾವುದೋ ಒಂದು ಹಿಂಸೆ ಹಿಂಸೆ ಮಾಡಿದ್ದಾಗ ಆ ಹಿಂಸೆನೇ ದೋಷ ಆಗಿ ಕನ್ವರ್ಟ್ ಆಗಿರುತ್ತೆ.
ಹಿಂಸೆಯಿಂದ ಹಿಂಸೆ ಮಾಡಿದಾಗ ದೋಷ ಬರುತ್ತೆ. ನಾಗ ಸಾಯಿಸ್ಬಿಟ್ಟು ನಾಗ ಹೊಡೆದ್ಬಿಟ್ಟು ಅದೇನೋ ಬಂತು ಅದರಿಂದ ಬರೋದಿಲ್ಲ ಸರ್ ನಾಗಶಾಪ.
ಹಾವು ಹೊಡೆದಿಲ್ಲ ಅಂತ ಅನ್ನೋದಲ್ಲ, ಇಲ್ಲಿ ಯಾವುದೋ ಒಂದು ಜೀವಕ್ಕೆ ಹಿಂಸೆ ಕೊಟ್ಟಿದ್ರು ಅದು ಎಫೆಕ್ಟ್ ಆಗುತ್ತೆ.
ಆ nagadosha ಬಂದು ಹ್ಞೂ nagadosha ಬಂದು ನಾಗ ಒಡೆದಂತ ಬರೋದಿಲ್ಲ, ಇವರು ಮಾಡಿದ ಕರ್ಮಗಳಿಂದ nagadosha ಬರುತ್ತಷ್ಟೇ.
ಹ್ಞೂ
ಅದು ಬಂದು ಹಿಂದಿನ ಜನ್ಮದಲ್ಲೇ ಬರೋದು.
ಓಕೆ.
ಹಿಂದಿನ ಜನ್ಮದಲ್ಲಿ ಎಷ್ಟು ಹಿಂಸೆ ಕೊಟ್ಟಿರ್ತಾರೋ, ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟಿರ್ತಾರೋ, ಒಂದು ತಂದೆ ತಾಯಿ ಸಾಕ್ಲಾರ್ದಂಗೆ ತನಗೆ ಅನಾಥಾಶ್ರಮದಲ್ಲಿ ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರು ನೋವು ತಿಂತಾ ಇರ್ತಾರೆ. ನನಗೆ ಮಕ್ಕಳು ಇದ್ರು ನಾನು ಇಷ್ಟು ನೋವು ತಿಂತಾ ಇದ್ದೀನಿ, ನನ್ನ ಕರ್ಕೋಪ ದೈವ ಅಂತ ಕಾಪಾಡ್ತಾ ಬಿಡ್ತಾ ಇರ್ತಾರೆ.
ಓಕೆ. ಹಾಂ ಹಾಂ
ಅಂಥರ ನೋವು ಈ ಜನ್ಮದಲ್ಲಿ ಇವರು ಅನುಭವಿಸ್ಬೇಕು.
ಅನುಭವಿಸ್ತಾರೆ.
ಅದು ಆ ಶಾಪ ಬರುತ್ತೆ.
ಹ್ಞೂ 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 ಹ್ಞೂ
ಅದು ಹೆಂಗೆ ಬರುತ್ತೆ ಅಂದರೆ ಸರ್, ಅವ್ರು ಕುಂತ್ರೂ ಕಷ್ಟ, ನಿಂತರೂ ಕಷ್ಟ, ಆ ಥರ ಕೊಡುತ್ತೆ.
ಸೊ ಇದೆಲ್ಲ ಹಿಂದಿನ ಜನ್ಮದ್ದೇ ಸಮಸ್ಯೆ.
ಎಲ್ಲ ಹಿಂದಿನ ಜನ್ಮದೇ ಬರುತ್ತೆ. ಆದರೆ ಹಾವು ಸಾಯಿಸಿದ್ರೆ ಮಾತ್ರ ಹುಡ್ಕೊಂಡು ಹೊಡಿತೆ, ಹುಡ್ಕೊಂಡೋಗಿ ಕಚ್ಚಾಕಿ ಸಾಯಿಸುತ್ತೆ, ಕಚ್ಚುತ್ತೆ, ಬಿಡೋದಿಲ್ಲ.
ಅಂದರೆ ಕಚ್ಚುತ್ತೆ.
ಆವಾಗ ಅವರು ಹೆಂಗೆ ಎಲ್ಲೇ ಇದ್ರೂ ಅವ್ರನ್ನ ಕ ಕಚ್ಚ ಅದ್ರ ಆತ್ಮ ಇರುತ್ತಲ್ಲ ಸರ್.
ಹಾಂ, ಅಲ್ಲ ಅದು ಸತ್ತೋಗಿರುತ್ತಲ್ಲ ಮೇಡಮ್, ಸಾಯ್ಸಾಕಿರ್ತಾರಲ್ಲ, ಆತ್ಮ ಹೆಂಗೆ ಬಂದು ಸಾಯ್ಸೋಕೆ ಸಾಧ್ಯ?
ಆತ್ಮ ಯಾಕೆ ಸರ್ ದೆವ್ವಗಳು ಬಂದು ಸಾಯಿಸಲ್ವಾ?
ಅಲ್ಲ ಮೇಡಮ್, ಆತ್ಮ ಹೆಂಗೆ ಬಂದು, ಇದು ನನಗೆ ಇನ್ನೂ ಅಷ್ಟು ಕನ್ಫರ್ಮೇ ಇಲ್ಲ, ಇದು ಆಶ್ಚರ್ಯ.
ಆ
ಇವಾಗ ಆತ್ಮ ಬಂದು ಕಚ್ಚಕ್ಕೆ ಸಾಧ್ಯನಾ?
ಆತ್ಮ ಬಂದು ಹೌದು ಸರ್, ಅದು ನಾವು ಒಂದು ನಾಗನ ಕರ್ಕೊಂಡೇ ಬರುತ್ತೆ ಜೊತೆಗೆ.
ಓಕೆ, ಬೇರೆ ಯಾವುದೋ ಒಂದು ಹಾವಿನ ಜ ರೂಪದಲ್ಲಿ ಎತ್ಕೊಂಡ್ಬರುತ್ತೆ.
ಹಾವಿನ ಜೊತೆಗೆ ನಾಗ ಬಂದು ಅದ್ರ ಮುಖಾಂತರ ಕಚ್ಬಿಟ್ಟು ಹೊರ್ಟೋಗುತ್ತೆ.
ಓಕೆ, ಒಂದು ಮನುಷ್ಯ ದೆವ್ವ ಆದಮೇಲೆ ಯಾವುದೋ ಇನ್ನೊಂದು ದೇಹದಲ್ಲಿ ಸೇರಿಕೊಂಡು ದೆವ್ವ ಮನುಷ್ಯ ಬರ್ತಾನ ಆ ಥರ.
ಒಂದು ಅಂದರೆ ದೆಯ್ಯ ಆ ದೆವ್ವ ಬಂದ್ಬಿಟ್ಟು ಆ ಅದು ಬರೀ ಗಾಳಿಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಒಬ್ರು ಮನುಷ್ಯರು ಸೇರಿದ ಮೇಲೇನೆ ಅದು ಕೆಲಸ ಮಾಡೋಕ್ಕಾಗೋದು.
ಹ್ಞೂ ಸೊ
ಹಂಗೇನೆ ಈ ನಾಗ ಬಂದು ಇನ್ನೊಂದು ನಾಗ ಕರ್ಕೊಂಬಂದೇನೆ ಸಾಯಿಸೋದು.
ಅದ್ರ ಒಳಗಡೆ ಇದು ಸೇರ್ಕೊಂಡು ಕರ್ಕೊಂಬರುತ್ತೆ.
ಸೇರ್ಕೊಂಡು ಸಾಯ್ತು, ಅದು ಅದು ಹೋಗುತ್ತೆ. ಆಮೇಲೆ ಅದ್ರ
ಕಚ್ಚಿ ಆದಮೇಲೆ ಇದು ಎಸ್ಕೇಪ್ ಹೋಗ್ಬಿಡುತ್ತೆ.
ಇಲ್ಲ ಇಲ್ಲ ಅದು ಕಚ್ಚದ್ಮೇಲೆ ಅದಕ್ಕೆ ಶಾಂತಿ ಸಿಗುತ್ತೆ, ಹೊರ್ಟೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಈ ನಾ ಈ ನಾಗ ಇದಕ್ಕೇನು ಗೊತ್ತಿರಲ್ಲ, ಇದ್ರ ಪಾಡಿಗೆ ಇದು ಹೊರ್ಟೋಗುತ್ತೆ. ಆದ್ರೆ ಒಡೆದು ಸಾಯಿಸಿದ್ರೆ ಮಾತ್ರ ಅದು ಬಿಡೋದಿಲ್ಲ, ಮತ್ತೊಂದೊಂದು ನಾಗದಲ್ಲಿ ಬಂದೇ ಬರುತ್ತೆ, ಬಿಡೋದಿಲ್ಲ.
ಓಕೆ. ಹಾಂ, ಅವನು ಸಾಯಿಸೋ ಗಂಟ ಬಿಡಲ್ಲ. ಅಂದರೆ ಇದು ಈ ಹನ್ನೆರಡು ಹಾವಿನ ವರ್ಷ ಹನ್ನೆರಡು ವರ್ಷ ಅಂತೀವಿ.
ಅದು ಹಂಗೂ ಅವನು ಏನಾದ್ರು ತಪ್ಸ್ಕೊಂಬಿಟ್ರಂದ್ರೆ ಅವ್ರ ಮನೇಲಿ ಯಾರೋ ಒಬ್ಬ ಯಾರನ್ನೋ ಒಬ್ಬನ ತೆಗೀತೆ,
ಹಾಂ, ಒಟ್ಟಿನಲ್ಲಿ ಅದು ಸೊ ಸೇಡು ತೀರಿಸ್ಕೊಂಡೇ ಹೋಗುತ್ತೆ.
ಅದು ಸೇಡು ತೀರಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದೊಂದು ಸೇಡ್ ತೀರ್ಸ್ಕೊಳ್ದಂಗೆ ಆ ಬಂದು ದೋಷ ಬಂದದ್ದು ಬಂದು ಹಿಂದಿನ ಜನ್ಮದ ದೋಷ ಬರೋದು.
ಹ್ಞೂ
ಅಂದರೆ ಮನುಷ್ಯರು ಮಾಡಿದ ಕರ್ಮಗಳಿಗೆ ಇದು nagadosha ಅಂತ ಬಂದು ಬರುತ್ತೆ.
ಹ್ಞೂ ಈಗ ಹಾವುಗಳಲ್ಲಿ ಸಾಕಷ್ಟು ಪ್ರಭೇದಗಳಿದ್ದಾವೆ. ಅದರಲ್ಲಿ ನಾಗರಾವು ಮಾತ್ರನೇ ದೈವಕ್ಕೆ ನಾವು ಹೋಲಿಕೆ ಮಾಡೋದು, ಇನ್ನು ಬೇರೆ ಹಾವುಗಳನ್ನ ಬಿಟ್ಬಿಡ್ತೀವಿ, ಅವೆಲ್ಲ ಸಿಂಪಲ್ ಬಿಡು ಅಂತ. ಇದರಲ್ಲಿ ಯಾವುದೇ ಹಾವು ನೋಡಿದ್ರೂ ಈ ಥರದ ಸಮಸ್ಯೆನಾ, ಇಲ್ಲ ಈ ಥರದ್ದು ಸೇಡು ತೀರ್ಸ್ಕೊಂತಾವ, ಇಲ್ಲ ಬರೀ ನಾಗರಾವು ಮಾತ್ರ ಹಿಂಗೆ ಮಾಡುತ್ತಾ?
ಇಲ್ಲ ಸರ್, ದೈವ ಹಾವುಗಳು ಬಂದಿರ್ತವೆ. ಅದಕ್ಕೆ ಹೇಳ್ತೀನಿ ಕೇಳಿ.
ಹಾಂ,
ಮೇಲ್ಗಡೆ ದೇವ್ರ ಶಾಪದಿಂದ ದೇವರುಗಳು ಹಾವುಗಳಾಗಿ ಹುಟ್ಟು ಬಂದಿರ್ತಾರೆ, ದೇವ್ರುಗಳು ಬಂದಿರ್ತಾರೆ.
ದೇವ್ರುಗಳೇ ಹುಟ್ಟು ಬಂದಿರ್ತಾರೆ.
ಅವ್ರ ಶಾಪ ಇರುತ್ತೆ ಸರ್ ಮೇಲೆ.
ದೇವ್ರುಗಳಿಗೂ ಶಾಪ ಐತೆ, ಮನುಷ್ಯರಂತಲ್ಲ.
ಅವು ದೇವ್ರುಗಳು ಶಾಪ ಇರ್ತವೆ. ಹ್ಞೂ ಅವ್ರಿಗೂ ಶಾಪ ಇರುತ್ತೆ. ಅವರು ಸಾಮಾನ್ಯವಾಗಿ ಸ್ವಲ್ಪ ಹಾವುಗಳು ಹಾಕ್ತಾರೆ, ಮರಗಳು ಹಾಕ್ತಾರೆ, ನೀರು ಹಾಕ್ತಾರೆ, ಮತ್ತು ಬೇರೆ ಬೇರೆ ಥರದ್ದು ಹಾಕಿ ಬರ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಒಂದು ಮರ ಕಡಿಬೇಕಂದ್ರೆ ನೀರು ಬರುತ್ತಲ್ಲ ಸರ್, ಹೆಂಗೆ ಬರುತ್ತೆ?
ಹಾಂ, ಮರದಲ್ಲಿ ನೀರು ಬರುತ್ತೆ.
ದೈವಶಕ್ತಿ ಅವರಿಂದನೇ ಬರೋದು. ಆ ದೈವ ಇರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ
ಆ ಅವ್ರ ಶಾಪ ಇಷ್ಟು ದಿನ ಅಂದ್ರೆ ಇಷ್ಟು ದಿನ ಇರ್ತಾರೆ ಭೂಮಿ ಮೇಲೆ.
ಹ್ಞೂ
ಅವರು ಜಾಸ್ತಿ ಏನು ಮಾಡ್ತಾರೆ, ನಂಗೆ ಸಂಚಾರ ಬೇಕಂದ ತಕ್ಷಣ ಸಂಚಾರ ಕೊಡೋದೇ ಹಾವಿಂದು.
ಹ್ಞೂ
ಆ ಹಾವಿನ ದೇವ್ರ ಹಾವು ಏನಾರು ದೇವ್ರ ಹಾವಿಂದ ಎಷ್ಟೋ ದೇವಸ್ಥಾನ ಕಟ್ಟಿಟ್ಟಿದ್ದಾರೆ ನೋಡಿದ್ದೀರಾ?
ಹಾಂ, ಹೌದು, ಕಟ್ಟಿರ್ತಾರೆ.
ದೇವ್ರದ್ದು ಹಾಂ ಅವು ದೈವ ಶಕ್ತಿ, ಅವ್ರ ದೇವ್ರುಗಳು, ಅವ್ರ ದೇವ್ರ ಅವುಗಳೇ ದೈವ.
ಹ್ಞೂ ಹ್ಞೂ
ಅವ್ರು ಅವ್ರು ಬಂದು ನನ್ಗೊಂದು ನೆಲೆ ಬೇಕಂತ ಅವ್ರು ಮಾಡ್ಕೊತಾರೆ, ಬಂದು ಮಾಡ್ಕೊಂಡು ಅಲ್ಲೇ ಇದ್ಕೊಂಡು ಜನಗಳು ಒಳ್ಳೇದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಇನ್ನೂ ದೇವ್ರುಗಳು ಹಾಂ ನಾನು ಹಂಗೆ ಹಿಂಗೆ ಅಂದ್ಕೊಂಡು ಹಿಂಗೆ ಸುತ್ತಾಡ್ಕೊಂಡು ಈ ಥರಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಬಂದು ಈಗ ನಾಗರಾವು ಬಿಟ್ಬಿಡಿ, ಬೇರೆ ಹಾವುಗಳು ಅಂತಂದರೆ ಬೇರೆ ಹಾವುಗಳು ಅಂದರೆ ಅವರೆಲ್ಲ ಹಿಂದಿನ ಜನ್ಮ ಮಾಡಿದ ಕರ್ಮಗಳಿಗೆ ಅವರು ಮ ಹಾವಿನ ಪ್ರತಿಯೊಂದು ಪ್ರಾಣಿಗಳು ಮನುಷ್ಯನೇ ಸರ್.
ಹ್ಞೂ ಹ್ಞೂ <laughs> ಹೆಂಗಿದು?
ಪ್ರತಿಯೊಂದು ಮನೆ ಮನೆ ಪ್ರಾಣಿಗಳು, ಯಾವ ಪ್ರಾಣಿಗಳು ತಗೊಳ್ಳಿ, ಆ ಪ್ರಾಣಿಗಳು ಬಂದು ಅವ್ರು ಹಿಂದಿನ ಜನ್ಮ ಮಾಡಿದ ಕರ್ಮಗಳಿಗೆ ಆ ಪ್ರಾಣಿಗಳಾಗಿ ಹುಟ್ಟು ಬಂದಿರ್ತಾರೆ.
ಹಾಂ,
ಹಂಗಾಗಿ ಬೇರೆ
ಮನುಷ್ಯನೇ ಫಸ್ಟ್ ಇರ್ತಾರೆ. ಮನುಷ್ಯನಲ್ಲಿ ತಪ್ಪಾದಾಗ ಅವನ ಆ ತಪ್ಪಿಗೆ ತಕ್ಕಂಗೆ ಯಾವುದೋ ಒಂದು ಬೇರೆ ಒಂದು ಜೀವನ ಕೊಟ್ಟು ಇದು ಕೊಟ್ಟಿರುತ್ತಾ, ಬರ್ತು ಲೈಫ್ ಕೊಟ್ಟಿರುತ್ತೆ.
ಅದಂದರೆ ಹೌದು ಸರ್, ಎಷ್ಟೋ ಜನನ ಇವಾಗ ಹಿಂದಿನ ಜನ್ಮದಲ್ಲಿ ನೋಡಿ ವಿಚಿತ್ರ ವಿಚಿತ್ರವಾಗಿ ಸಾಯಿಸ್ತಾರೆ.
ಹ್ಞೂ ಹ್ಞೂ ಕೆಲವೊಂದು ಶಿಕ್ಷೆಗಳೇ ಆಗಿ ನಮಗೆ ಕಾಣಿಸ್ತವೆ ಹಿಸ್ಟ್ರಿಯಲ್ಲಿ.
ಅದು ಬಂದು ಪೊಲೀಸರು ಶಿಕ್ಷೆ ಕೊಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ ಓಕೆ.
ದೈವ ಶಿಕ್ಷೆ ಅಂದರೆ ಇದೇನೆ, ಪ್ರಾಣಿಗಳಾಗಿ ಹುಟ್ಟಿಸುತ್ತೆ. ಆ ಪ್ರಾಣಿಗಳು ಎಷ್ಟು ಅಳೆದು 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 ಅವರು ಕಷ್ಟಪಡಬೇಕು, ಮಳೇಲಿ ನೆನಿಬೇಕು, ಬಿಸಿಲಲ್ಲಿ ನೆನಿಬೇಕು, ಊಟಕ್ಕೆ ತಿನ್ಲಿಕ್ಕೆ ಅಲಿಬೇಕು, ಪ್ರತಿಯೊಂದಕ್ಕೆ ಅಲಿಬೇಕು ಅವರು.
ಹ್ಞೂ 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 ಹ್ಞೂ
ಆ ಥರ ಮಾಡುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ನೀನು ಆ ಜನ್ಮದಲ್ಲಿ ಎಲ್ಲರನ್ನ ಯಾವ ಥರ ಸಾಯಿಸ್ತಿದ್ಯಲ್ವ, ಈ ಜನ್ಮದಲ್ಲೇ ಮಾಡು ಅಂತ.
ಹ್ಞೂ ಹ್ಞೂ
ಅಂದರೆ ಎಲ್ಲ ಪ್ರಾಣಿಗಳಿಗೂ ಒಂದೊಂದು ತಪ್ಪು ಮಾಡಿರ್ತಾರೆ.
ಹ್ಞೂ ಹ್ಞೂ
ಆ ತಪ್ಪು ಮಾಡಿದಾಗ ಆ ಜನ್ಮ ಈ ಜ ಪ್ರಾಣಿಗಳ ಜನ್ಮ ಬರ್ತಾರೆ ಅವರು.
ಸೊ ಓಕೆ, ಅಂದರೆ ಮನುಷ್ಯನೇ ಇರ್ತಾನೆ ಫಸ್ಟು, ಅವನ ತಪ್ಪು ಮೇಲೆ ಅವನಿಗೊಂದು ಜನ್ಮ ಸಿಗುತ್ತೆ ಇಲ್ಲಿ.
ಫಸ್ಟ್ ಮನುಷ್ಯ ಅದು ಬಂದು ಈಗ ಒಂದು ಪ್ರಾಣಿ ಬಂದು ಹದಿನಾಲ್ಕು ಜನ್ಮ ಸರ್.
ಹ್ಞೂ
ಹದಿನಾಲ್ಕು ಜನ್ಮ ಆದಮೇಲೆ ಮತ್ತೆ ಮನುಷ್ಯ ಆಗಿ ಹುಟ್ಟು ಬರ್ತಾನೆ.
ಹ್ಞೂ ಹ್ಞೂ
ಆ ಹದಿನಾಲ್ಕು ಜನ್ಮನೂ ಪ್ರಾಣಿ ಜನ್ಮನೇ ಬರಬೇಕು. ಅದರಲ್ಲಿ ಹೆಂಗಿದೆ ಅಂದರೆ, ಒಂದು ಜನ್ಮ ಪ್ರಾಣಿಯಾಗಿ ಹುಟ್ಟಿದರೆ ತುಂಬ ಕಷ್ಟ ಅನ್ಭವಿಸ್ಕೊಂಬ ಸ್ವಲ್ಪ ಸ್ವಲ್ಪ ಒಂದೊಂದು ಲೆವೆಲ್ ಸ್ವಲ್ಪ ಚೆನ್ನಾಗಿರಿ ಚೆನ್ನಾಗಿರಿ ಚೆನ್ನಾಗಿ ಹಿಂಗೆ ಹೆಂಗೆ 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 ಬಂದು ಹದಿನಾಲ್ಕು ಜನ್ಮ ಹದಿನಾಲ್ಕನೇ ಜನ್ಮದಲ್ಲಿ ಸ್ವಲ್ಪ ಚೆನ್ನಾಗಿ ಪ್ರಾಣಿಯಾಗಿ ಹುಟ್ಟುತ್ತೆ.
ಹ್ಞೂ ಹ್ಞೂ ಓಕೆ.
ಅವ್ರು ಎಷ್ಟು ಬೇಗ ಆ ಪ್ರಾಣಿ ಸಾಯಿಸು ಸತ್ತೋಗ್ತದೋ ಅಷ್ಟು ಬೇಗ ಮುಕ್ತಿ ಸಿಗುತ್ತೆ ಅವ್ರಿಗೆ.
ಹ್ಞೂ
ಮನುಷ್ಯನ ಜನ್ಮಕ್ಕೆ ಮುಕ್ತಿ ಸಿಗುತ್ತೆ.
ಅಂದರೆ <laughs> ಸಾವು ಆಗ್ತಾ ಆಗ್ತಾ ಮನುಷ್ಯನ ಜನ್ಮಕ್ಕೆ ಹತ್ರ ಬರ್ತಾರೆ.
ಹಾಂ, ಹತ್ರ ಬರ್ತಾರೆ
ಓಕೆ. ಸೊ ಈಗ ನಮಗೆ ಹಿಸ್ಟ್ರಿನಲ್ಲಿ ನಾವು ನೋಡ್ತೀವಿ, ಹದಿನಾಲ್ಕು ಜನ್ಮ ಹೇಳಿದ್ರಿ, ಹದಿನಾಲ್ಕು ಲೋಕಗಳಿದ್ದಾವೆ ಅಂತ ಹೇಳ್ತಾರೆ. ಈಗ ಭೂಮಿಯಿಂದ ಕೆಳಗಡೆ ಏಳು ಲೋಕ, ಮೇಲೆ ಏಳು ಲೋಕ, ಹದಿನಾಲ್ಕು ಲೋಕ.
ಮೇಲೆ.
ಸೊ ಒಂದೊಂದು ಲೋಕದಲ್ಲಿ ಒಂದೊಂದು ಜನ್ಮ ಏನಾದರೂ ಎತ್ತಬೋದಾ, ಇಲ್ಲ ಎಲ್ಲವೂ ಇಲ್ಲೇ ಭೂಮಿಯಲ್ಲೇ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಭೂಮಿಯಲ್ಲೇ ಬರ್ತಾರೆ ಸರ್.
ಹಾಂ
ಅಂದರೆ ಅದು ಅದು ಹೇಳ್ಬಾರ್ದು ಅನ್ಸುತ್ತೆ ಬಿಡಿ.
ಹ್ಞೂ
ಒಂದೊಂದು ಜನ್ಮದಲ್ಲಿ ಬಂದು ಅವ್ರು ಯಾವ ನರ್ಕಗಳು ಅನುಭವಿಸ್ತಾರಂದರೆ ಅದು ಅವ್ರಿಗೆ ಗೊತ್ತು. ಎಷ್ಟೋ ಜನ ಬಂದು ಮನುಷ್ಯರ ಪ್ರಾಣಿ ಹೊಡೆದು ಸಾಯಿಸ್ತಾರೆ, ಮನುಷ್ಯ ತಿಂತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅದನ್ನೆಲ್ಲ ಆ ನೋವು ಅನುಭವಿಸ್ಬೇಕು ಅವರು. ಯಾಕಂದ್ರೆ ನೀನು ಹಿಂದೆ ಜನ್ಮದಲ್ಲಿ ಆ ಥರ ಮಾಡಿ ಸಾಯಿಸಿ ಇನ್ನೊಬ್ಬನ ಸಾಯಿಸಬೇಕು, ನಿಂಗೆ ನೋವು ಹೆಂಗಿತ್ತು, ಅವ್ರು ಯಾವ ಥರ ನೋವಾಗಿ ಸತ್ತೋದ್ರಲ್ವ, ಈ ಜನ್ಮದಲ್ಲಿ ನೀನು ನೋವು ತಿನ್ನೋ ಅದನ್ನ.
ಹ್ಞೂ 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 ಬಟ್ ಇವನು ಅದಕ್ಕೆ ಜಲ್ದಿ ಮುಕ್ತಿ ಕೊಟ್ಟಿದ್ದಾನಲ್ಲ.
ಮುಕ್ತಿ ಕೊಟ್ಟಿದ್ದು ಇವನು ಮನುಷ್ಯ, ಅವ್ನು ಮುಕ್ತಿ ಒಳ್ಳೇದಾಯ್ತು, ಆದರೆ ನೋವು ತಿನ್ಬೇಕಲ್ಲ, ಆ ಸಾಯೋ ಟೈಮಲ್ಲಿ ಆ ನೋವು ತಿನ್ಬೇಕಲ್ವಾ ಬರೋಕ್ಕೆ.
ಆ ಆ ಪ್ರಾಣಿ ಅದೇನು ಸಾಯಿತು ಅದಕ್ಕೆ ಒಳ್ಳೇದಾಯಿತು, ಅದು ಆ ಮುಕ್ತಿ ತೊಗೊಂಡು ಜಲ್ದಿ ನೆಕ್ಸ್ಟ್ ಬರ್ತ್ಗೆ ಹೋಯ್ತು. ಬಟ್ ಆ ಎಫೆಕ್ಟ್ ಇವನು ಯಾರು ಸಾಯಿಸಿರ್ತಾನೆ ಅವನಿಗೆ ಬಿತ್ತು.
ಹ್ಞೂ
ಓಕೆ, ಇಲ್ಲ ಇವನು ಅನುಭವಿಸ್ಬೇಕಾಗುತ್ತೆ.
ಹೌದು, ಅವರು ಅನುಭವಿಸ್ಬೇಕು.
ಹ್ಞೂ
ಅವರು ಜಾಸ್ತಿ ಪ್ರಾಣಿಗಳು ಹೊಡಿತ ತಿಂತಾ ಇದ್ರೆ ಅವರು ಪ್ರಾಣಿಗಳಾಗಿ ಹುಡ್ತಾರೆ.
ಹ್ಞೂ ಹ್ಞೂ ಸೊ ಈಗ ಕೆಲವೊಂದಷ್ಟು ಯುದ್ಧ ಸಮಯಗಳಲ್ಲಿ ತುಂಬಾ ನಾವು ಯಾವುದೋ ಒಂದು ಸೈನ್ಯ ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾ ಇದೆ ಅಂತ ಕಾಣಿಸಿದಾಗ ಇಲ್ಲಿರೋ ಒಂದು ಸೈನ್ಯ ಅದು ದೇಶ ರಕ್ಷಣೆಗಂತಲೇ ಎಷ್ಟೋ ಜನಗಳ ಜೀವನ ಕಾ ಜೀವ ಕಾಪಾಡೋಕ್ಕೋಸ್ಕರನೇ ಸೈನ್ಯ ಇರುತ್ತೆ. ಅವರು ಯುದ್ಧ ಮಾಡಿ ಎಷ್ಟೋ ಜನಗಳನ್ನ ಸಾಯಿಸಾಕ್ತಾರೆ. ಸೊ ಈಗ ಇಲ್ಲಿ ಸಾವು ಇತ್ ಕಡೆಯಿಂದ ಹತ್ತು ಕಡೆ, ಹತ್ತು ಕಡೆಯಿಂದ ಇತ್ ಕಡೆ ಬಾಂಬ್ಗಳಾಕಿ ಇಲ್ಲ ಏನೋ ಹಾಕಿ ಸುಮಾರು ಸಾವಿರಾರು ಜನ ಸತ್ತು ಹೋಗ್ತಾರೆ. ಇದು ಯಾರಿಗೆ ಹೋಗುತ್ತೆ ಈ papa?
ಯಾರಿಗೂ ಹೋಗಲ್ಲ ಸರ್.
ಯಾಕೆ ಮೇಡಮ್?
ಅವರು ದೇಶ ರಕ್ಷಣೆ ಮಾಡೋರಲ್ವಾ, ದೇವರು ಅವ್ರಿಗೆ ಏನು ಶಾಪ ಕೊಡೋದಿಲ್ಲ, ಏನು ಜ ಅವ್ರಿಗೆ ಅಂಥದ್ದು ಇಲ್ಲ ಅವ್ರಿಗೆ, ಏನು ಪಾಪನೇ ಇಲ್ಲ, ಏನಿಲ್ಲ.
ಹಾಂ, ಓಕೆ,
ಮತ್ತೆ ಅವ್ರು ಹುಟ್ಟಿ ಬರ್ಬೇಕಂದ್ರೆ ಮತ್ತು ಸೈನಿಕ ಸೈನಿಕನೇ ಆಗ್ತಾರೆ ಅವರು.
ಸೈನ್ಯನೇ ಇರಬೇಕು ಅವರು,
ಅವ್ರು ಎಷ್ಟು ಜನ್ಮ ಎತ್ತಿದ್ರು ಸೈನ್ಯನೇ ಆಗ್ತಾರೆ ಅವರು.
ಸೈನ್ಯದೊಳಗಡೆ ಇರ್ತಾರೆ.
ಅವ್ರು ಇರ್ತಾರೆ, ಅವ್ರು ಅದೇ ಜನ್ಮ, ಅದೇನೇ ಅವ್ರ ದೇಶ ಕಾಪಾಡ್ಕೊಂಡು ಹೋಗೋದು ಅವ್ರ ಕೆಲಸ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಷ್ಟು ಜನ್ಮ ಎತ್ತಿದ್ರು ದೇಶ ಕಾಪಾಡ್ಬೇಕು ಅವರು.
ಓಕೆ.
ಅವ್ರಿಗೆ ಎಂಥದ್ದು ಇಲ್ಲ ಸರ್, ಅವ್ರಿಗೆ ಏನೂ ಇಲ್ಲ.
ಹ್ಞೂ ಹ್ಞೂ
ಎಂಥ ಅಂದರೆ ಎಷ್ಟು ಜನಗಳ ಹತ್ರ ಹೊಗಳಿರ್ತಾರಲ್ವ, ಅದು ಅವರಿಗೆ ಪುಣ್ಯ ಸಿಗುತ್ತಲ್ವಾ, ಅದಕ್ಕೆ ಏನಿಲ್ಲ
ಹಾಂ, ಪುಣ್ಯ ಸಿಗ್ಬಿಡುತ್ತೆ. ಅಂದರೆ ಒಂದು ಒಬ್ಬ ಯಾರಾದರೂ ಸತ್ತರೆ ಅವ್ರಿಗೆ ದೇಶದ ಎಷ್ಟು ಗೌರವ ಕೊಟ್ಟು ಇಂಥವನು ನಮ್ಮ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟ, ಹಾಂ ಹೌದು,
ಗೌರವ ಕೊಡ್ತಾರಲ್ವಾ. ಹ್ಞೂ ಎಷ್ಟೋ ಜನ ಕಣ್ಣಾಗ ನೀರು ಹಾಕ್ತಾರಲ್ವಾ, ಅದು ಅವ್ರಿಗೆ ಒಳ್ಳೇದಿತ್ತು, ಅದಕ್ಕೆ ಏನಿಲ್ಲ.
ಆ ಒಳ್ಳೇದಾಗ್ಬಿಡುತ್ತೆ ಅವ್ರಿಗೆ. ಸೊ ಇದು ದೇಶ ರಕ್ಷಣೆನೇ ಬೇರೆ, ಇಲ್ಲಿ ಬೇರೆ.
ದೇಶ ರಕ್ಷಣೆ ಪ್ರಾಣಿಗಳದೇ ಬೇರೆ, ದೇಶ ರಕ್ಷಣೆ ಬೇರೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ದೇವ್ರುಗಳು ಏನು ಮಾಡಿದ್ದಾರೆ ಅಂದರೆ ಒಂದೊಂದು ಒಂದೊಂದಿಗೆ ಒಂದೊಂದು ಥರ ಅಂತ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಒಂದೊಂದು ಋಷಿಮುನಿಗಳು ಸೇರಿಸಿದ್ದಾರೆ.
ಹ್ಞೂ
ಒಂದೊಂದು ಕೆಲ್ಸಕ್ಕೆ ಒಂದೊಂದು ಋಷಿಮುನಿಗಳು ಇದ್ದೇ ಇರ್ತಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ನಿಮ್ಮ ಅಬ್ಸರ್ವೇಷನಲ್ಲಿ ಈಗ ನಮ್ಮ ದೇಶ ಏನೈತೆ ಭಾರತ, ಸುಮಾರು ಜನ ತುಂಬ ಹಿಸ್ಟ್ರಿಯಿಂದನೂ ಹಳೆ ಪುರಾಣಗಳಿಂದನೂ ಸಿಗ್ತದೆ ಭಾರತ ಬಂದು ತುಂಬ ಶ್ರೇಷ್ಠವಾದ, ಇಲ್ಲಿ ಜನ್ಮ ಪಡೆಯೋದೇ ಒಂದು ಪುಣ್ಯ ಅಂತ. ಬಟ್ ಈಗ ಪ್ರೆಸೆಂಟ್ ನಾವು ನೋಡ್ತಾ ಇರೋದ್ರಲ್ಲಿ ಈ ದೇಶದಲ್ಲಿ ಹುಟ್ಟಿದವರು ಸುಮಾರು ಜನ ಏನಕ್ಕಪ್ಪ ಇಲ್ಲಿ ಹುಟ್ಟಿದ್ನೆ ಅನ್ನೋ ಥರ ಕೆಲವರು ಅನ್ಕೊತಾರೆ. ಬಟ್ ಅದು ಹಿಂದಿನ ಜನ್ಮದ ಪಾಪದ ಫಲನ ಇಲ್ಲ ಬೇರೆ ಜನ ಬೇರೆ ದೇಶಗಳೆಲ್ಲ ನೋಡ್ತೀವಿ ತುಂಬ ಐಷಾರಾಮಿ ಒಳ್ಳೆ ಜೀವನಗಳು ಮಾಡಿದಾಗ ಇಲ್ಲಿನ ಜನಗಳಿಗೆ ಆ ಥರದ ಜೀವನ ಸಿಕ್ಕಿಲ್ಲ ಅಂತ ಕೆಲವರು ಕೊರಗ್ತಾರಲ್ಲ. ಈ ದೇಶದ್ದು ಇತಿಹಾಸ ದೈವಗಳೇನಾದರೂ ಯಾಕೆ ಇಲ್ಲಿ ಜನ್ಮದ ಇಲ್ಲಿ ತಗೊಂಡ್ ತೊಗೊಂಡಿರ್ತಾರೆ ಜನ್ಮ, ಮನುಷ್ಯನ ಜನ್ಮ, ಅವ್ರಿಗೇನಾದರೂ ಒಳ್ಳೆ ಫಲ ಇದ್ದು ಇಲ್ಲಿ ತೊಗೊಂಡಿರ್ತಾರ ಇಲ್ಲ ಶಿಕ್ಷಣ ಅಂತ ಇಲ್ಲಿ ಕಳಿಸಿರ್ತಾರ ದೇವರುಗಳು? ನಿಮ್ಗೇನಾದರೂ ಇದ್ರ ಬಗ್ಗೆ ಸೂಚನೆ ಇದೆಯಾ?
ಅಂದರೆ ಇವಾಗ ನೋಡಿ, ಬೇರೆ ಜ ದೇಶದಿಂದ ಈ ಜ ದೇಶದಲ್ಲಿ ಹುಟ್ಟಿದ್ದಾರೆ ಅಂತ ಅವ್ರು ಆಸೆ ಪಟ್ಟಿರ್ತಾರೆ ಸರ್, ನಾವು ಈ ದೇಶದಲ್ಲಿ ಹುಡಬೇಕು, Sanatana Dharma ನಾವು ಪಾಲಿಸ್ಬೇಕು, ನನಗಾಗ್ತಾ ಇಲ್ಲ, ನಮ್ಮ ತಂದೆ ತಾಯಿಗಳು ಬಿಡ್ತಾ ಇಲ್ಲ ಅಂತ ಒಂದು ಆಸೆ ಇರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅವರು ದೇವ್ರ ಹತ್ರ ಅವ್ರ ದೇವ್ರ ಹತ್ರ ಕೇಳ್ಕೊತಿರ್ತಾರೆ, ನಾನು ಹಿಂಗೆ ಹುಟ್ಬೇಕಂತ.
ಓಕೆ. ಹ್ಞೂ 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 ಹ್ಞೂ
ಅವ್ರ ಆಸೆ ಪ್ರಕಾರ ಇಲ್ಲಿ ಬಂದು ಹುಟ್ತಾರೆ. ಅದು ಆಗುತ್ತೆ. ಅವರು ಇಷ್ಟಪಟ್ಟಿದ್ರೆ ಮಾತ್ರ ಬರ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಎಲ್ಲಿ ಹಣೆ ಬರ ಎಲ್ಲಿ ಬರ್ದಿರ್ತಾರೆ ಅಲ್ಲಿ ಹೋಗ್ಬೋದು.
ಹ್ಞೂ ಹ್ಞೂ ಹೋಗ್ಬೋದು.
ಅಲ್ಲಿ ಕೇಳ್ತಾರೆ ಸರ್ ಮೇಲೆ, ನೀನು ಎಲ್ಲಿ ಹೋಗ್ತೀಯ ಅಂತ ಕೇಳ್ತಾರೆ, ಎಲ್ಲಿ ಹುಡ್ತೀಯ ಅಂತಲೇ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಋಷಿಮುನಿಗಳು ಇರ್ತಾರೆ ಅಲ್ಲಿ.
ಓಕೆ.
ಆ ಋಷಿಮುನಿಗಳು ಎಲ್ಲ ಕ ಎಲ್ಲ ದೈವ ಹತ್ರ ಹೋಗೋಕ್ಕಾಗಲ್ಲ ಅಲ್ಲಿ, ಎಲ್ಲ ಪ್ರತಿಯೊಂದು ಋಷಿಮುನಿಗಳು ಇರ್ತಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಅವರೇ ಕೇಳೋದು, ಅವರೇ ಎಲ್ಲನೂ ಸೂಚನೆ ಕೊಡೋದು, ನೀನು ಹಿಂಗೆ ಹೋಗ್ಬೇಕು, ಇಲ್ಲಿ ಹೋಗು, ಇಲ್ಲಿ ಹೋಗು ಅಂತ ಕಳಿಸ್ತಾರೆ. ನೀನು ಪಾ ಕರ್ಮ ಮಾಡಿದರೆ ಕರ್ಮ ಜಾಗ ಕಳಿಸ್ತಾರೆ, ನೀನು ಪುಣ್ಯ ಮಾಡಿದರೆ ನೀನು ಪುಣ್ಯ ಎಲ್ಲಿ ಹೋಗ್ಬೇಕು ಅಲ್ಲಿ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ, ನನಗೆ ಈ ಥರ ಸನಾತನ ಧರ್ಮದಲ್ಲಿ ನನಗೆ ಇಷ್ಟ ಜಾಸ್ತಿ, ಅಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ ಹುಟ್ಟಿಸ್ತಾರೆ.
ಹ್ಞೂ
ಯಾರ ಹೋಟೆಲ್ ಹುಟ್ಬೇಕಂತ ಋಷಿಮುನಿಗಳು ಮಾಡ್ತಾರೆ, ಅಲ್ಲಿ ಹುಟ್ತಾರೆ.
ಓಕೆ ಓಕೆ ಅಂದರೆ ಇದೆಲ್ಲ ಪ್ರೀ ಪ್ಲ್ಯಾನ್ ರೆಡಿ ಇರುತ್ತೆ ಅಂದರೆ ನಾವು ಇಂಥವ್ರು ಹೊಟ್ಟೆಯಲ್ಲೇ ಹುಟ್ಟಬೇಕು ಅಂತ ಅಲ್ಲೇ ಕೇಳ್ಕೊಂಡೇ ಬಂದಿರ್ತೀವಿ.
ಹಂಗೆ ಎಲ್ಲ ಮೇಲ್ಗಡೆ ಹೌದು.
ಮತ್ತೆ ಇಲ್ಲಿ ಬಂದ
ಇಲ್ಲ ಇಲ್ಲ ಕೇಳ್ಕೊಂಡು ಬರಲ್ಲ ಸರ್ ಅದು. ಯಾ ಇಂಥ ಹೊಟ್ಟೆಲಿ ಹುಡ್ತೀನಿ ಅಂತ ಕೇಳೋದಿಲ್ಲ.
ಓಕೆ.
ಇವ್ರ ಕರ್ಮ ಫಲಗಳ ನೋಡ್ಬಿಟ್ಟು ಅಲ್ಲಿ ಋಷಿಮುನಿಗಳು ಕಳಿಸ್ತಾರೆ.
ಅವರೇ
ಹಾ, ಇಂಥ ಜ ಇಂಥ ತಾಯಿ ಹೊಟ್ಟೆಲಿ ತಂದೆ ಹೊಟ್ಟೆಲಿ ಹುಟ್ಬೇಕು ನೀನು ಅಂತೇಳಿ ಅವ್ರು ಕಳಿಸ್ತಾರೆ. ಅಲ್ಲಿಗೆ ಹೋಗ್ಬೇಕು ಇವರು, ಬೇರೆ ಎಲ್ಲಿ ಹೋಗಕ್ ಚಾನ್ಸೇ ಇಲ್ಲ.
ಹ್ಮ್ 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 ಸೊ ಈಗ ಬೇರೆ ದೇವರುಗಳು ಇದೆ, ಬೇರೆ ಧರ್ಮಗಳು ಇದೆ ಪ್ರಪಂಚದಲ್ಲಿ ಹೊರಗಡೆ. ಅವ್ರಿಗೂ ಕೂಡ ಇದೇ ರೂಲ್ಸ್ ಇರುತ್ತಾ, ಇಲ್ಲ ಅವ್ರದ್ದು ಬೇರೆ ಕಾನ್ಸೆಪ್ಟು, ಇಲ್ಲ ಬೇರೆನೇ ಅವ್ರದ್ದೇ ಒಂದು ಟೀಮ್ ಇರುತ್ತಾ ದೈವಗಳದ್ದು?
ಇಲ್ಲ ಸರ್, ಎಲ್ಲರಿಗೂ ಒಂದೇನೆ.
ಹ್ಮ್
ಮನುಷ್ಯರಂದ್ರೆ ಎಲ್ಲ ಒಂದೇನೆ, ಎಲ್ಲ ರಕ್ತ ಒಂದೇ ಅಲ್ವಾ? ಅಲ್ಲಿ ಮೇಲೆ ಎಲ್ಲರೂ ಒಂದೇನೆ. ಅಲ್ಲಿ ಹೋದ ತಕ್ಷಣ ಈ ಧರ್ಮ ಆ ಧರ್ಮ ಅಂತ ಇಲ್ಲ, ಎಲ್ಲ ಒಂದೇ ಧರ್ಮ, Sanatana Dharma ಅಷ್ಟೇ. ಅಲ್ಲಿ ಒಂದೇ ಪಾಲಿಸ್ಬೇಕು.
ಹ್ಮ್
ಅಲ್ಲಿ ಇರೋದೇ ಋಷಿಮುನಿ. ಆ ಋಷಿಮುನಿ ಹತ್ರ ಒಂದೇ ರೂಲ್ಸ್, ಅದು ಒಂದೇ ಪಾಲಿಸ್ಬೇಕು. ಇಲ್ಲಿ ಬಂದು ಅವ್ರು ಮಾಡಿದ ಕರ್ಮಗಳಿಗೆ ಈ ಜನ್ಮದಲ್ಲಿ ಬಂದು ಹುಟ್ಟುತ್ತಾರೆ ಅಷ್ಟೇ ಹೊತ್ತು ಆ ಜಾತಿ ಒಳಗೆ ಹುಟ್ಟುತ್ತಾರೆ ಅವರು.
ಹ್ಮ್
ಇವ್ರು ಮಾಡಿದ ಕರ್ಮಗಳಿಗೆ ಆ ಆ ತಂದೆ ತಾಯಿ ಹೋಟೆಲ್ ಹುಟ್ಟಬೇಕಂತ ಕಳ್ಸಿದಾಗ ಆ ತಂದೆ ತಾಯಿ ಯಾವ ಜಾತಿ ಅಂತ ನೋಡಲ್ಲ, ಕಳಿಸ್ತಾರೆ. ಇಲ್ಲಿ ಬಂದಾಗ ಆ ಜಾತಿ ಆಗ್ತಾರೆ ಅಷ್ಟೇ ಅವರು.
ಓಕೆ ಓಕೆ ಹ್ಮ್ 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 ಸೊ ಇವೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಐತೆ. ಮತ್ತು ಈಗ ನೀವು ಬೇರೆ ನಿಮ್ಮದು ಲೈಫ್ ಪೂರ್ವಜನ್ಮ ನೋಡ್ಕೊಂಡಿದ್ದೀರಾ, ಬೇರೆ ಲೋಕಗಳೇನಾದರೂ ಸಂಚಾರ ಮಾಡಿದ್ದೀರಾ ನೀವು?
ಬೇಡ ಸರ್, ಹೇಳಂಗಿಲ್ಲ ಹೇಳಂಗಿಲ್ಲ ಅದು.
ಓಕೆ ಓಕೆ ಬಟ್ ಸಂಚಾರ ಮಾಡಿದ್ದೀರಾ?
ನಾ ಸಂಚಾರ ಮಾಡಿಲ್ಲ, ತಿಳ್ಕೊಂಡಿದ್ದೀನಿ.
ಹಾಂ ಹ್ಮ್ ಹ್ಮ್ ಹ್ಮ್
ಅಷ್ಟೆಲ್ಲ ಇನ್ನೂ ಸಂಚಾರ ಮಾಡೋಷ್ಟೇ ಇಲ್ಲ, ತಿಳ್ಕೊಂಡಿದ್ದೀನಿ, ಅದು ಹೇಳಂಗಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಓಕೆ. ಸೊ ಈಗ ಈ ಒಂದು ವಾತಾವರಣದಲ್ಲಿ ಏನು ಕಾಣಿಸುತ್ತೆ ಅದು ನಿಮಗೆ ಕೆಲವೊಂದು ಸಮಸ್ಯೆಗಳನ್ನ, ಸೊ ಯಾವುದೇ ಒಂದು ಪ್ರಾಣಿ ಇಲ್ಲ ಒಬ್ಬ ವ್ಯಕ್ತಿ ಅವ್ರು ನೋಡಿದ ತಕ್ಷಣನೇ ಅವ್ರದ್ದು ಇಂಥದ್ದು ಅಂತ ನೀವು ತಾಯಿನ ಒಂದು ಪ್ರಶ್ನೆ ಹಾಕೊಂಡಾಗ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಆನ್ಸರ್ ಕೊಡ್ತಾರೆ.
ಹೌದು ಸರ್.
ಸೊ ಇದು ತಿಳುವಳಿಕೆ ಐತೆ. ಈಗ ಪ್ರಾಣಿಗಳ ಜನ್ಮಗಳಿಗೆ ಸಂಬಂಧಪಟ್ಟಂಗೂ ಹೇಳಿದ್ರಿ, ಅವರ ಕರ್ಮಾನುಸಾರ ಅವರು ಆ ಪ್ರಾಣಿಗಳಾಗಿ ಹುಟ್ಟಿ ಬಂದಿದ್ ಬಂದಿರ್ತಾರೆ ಅಂತ. ಸ್ಪೆಷಲಿ ಹಸು, ಗೋವು ಅಂತ ನಾವು ಕರಿತೀವಿ. ಈ ಗೋವಿನ ಬಗ್ಗೆ ಸುಮಾರು ನಮ್ಮ ಧರ್ಮದಲ್ಲಿ ಅದನ್ನು ಪೂಜೆ ಮಾಡ್ತೀವಿ. ಬಟ್ ಹೊರಗಡೆ ಅದೊಂದು ಮಾಂಸ ಅಂತ ಅದನ್ನು ಒಂದು ತಿನ್ನೋದಕ್ಕೋಸ್ಕರ ಬಳಸ್ತಾವ್ರೆ. ಬಟ್ ಇಲ್ಲಿ ದೈವಗಳು ಯಾಕೆ ಈ ಥರದ್ದೊಂದು ವೇರಿಯೇಷನ್ ಚೇಂಜಸ್ ಆಗೈತೆ, ಇದಕ್ಕೊಂದು ತಿಳುವಳಿಕೆ ಸಿಕ್ಕಿಲ್ಲಲ್ಲ, ಇದ್ರ ಬಗ್ಗೆ ಏನಾದರೂ ಮಾತಾಡ್ಬೋದಾ?
ಏನಿಲ್ಲ ಸರ್, ಅದರಲ್ಲಿ ಬಂದು ನಾನು ಮುಂಚೆ ಹೇಳ್ದಂಗೆ ಸ್ವಲ್ಪ ದೇವರುಗಳು ಬಂದು ಶಾಪದಿಂದ ಬಂದಿರ್ತಾರೆ.
ಹ್ಮ್ ಹ್ಮ್
ಅವರು ಮೇಲ್ಗಡೆ ಏನು ಮಾಡ್ಬೇಕು ಅದೆಲ್ಲ ಮಾಡಿಬಿಟ್ಟು ಆ ಶಾಪ ಶಿವ ಋಷಿಮುನಿಗಳಿಂದ ಶಾಪ ತಗೊಂಡು ಬಂದಿರ್ತಾರೆ.
ಹ್ಮ್
ಅವರು ಬಂದು ಸ್ವಲ್ಪ ಹಸುಗಳಾಗಿರ್ತಾರೆ.
ಹ್ಮ್
ಅದು ಬಂದು ದೈವ ಹಸು ಆಗುತ್ತೆ, ಬೇರೆ ಒಂದು ಆಗುತ್ತೆ.
ಹ್ಮ್
ಬೇರೆ ಹಸುಗಳೆಲ್ಲ ಇದೆ ಅಲ್ವಾ ಸರ್, ಅದು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಈ ಮನುಷ್ಯ ಏನು ಮಾಡ್ತಾನೆ, ಕಡಿತಾನೆ, ಆ ಹಸುನ ಕಡಿದ್ಬಿಟ್ಟು ತಿಂತಾರೆ.
ಹ್ಮ್ ಹ್ಮ್
ಎಷ್ಟು ಜನ ತಿಂತಾರೋ, ಎಷ್ಟು ಜನ ಕಡಿತಾರೋ ಅವರೆಲ್ಲ ಮತ್ತೆ ಹುಟ್ಟ ಹುಟ್ಟು ಬರೋದು ಹಸುವಾಗೆ.
ಮತ್ತೆ
ನೀನು ಆ ಜನ್ಮದಲ್ಲಿ ಎಷ್ಟು ಕಷ್ಟ ಕಷ್ಟ ಕೊಟ್ಟಿದೀಯಾ, ನೀನು ಒಂದು ದಿನ ಒಂದು ಜನ್ಮದಲ್ಲಿ ಹಸುವಾಗಿ ಹುಟ್ಟಿ ನೋಡು, ನಿನಗೆ ಆ ಕಷ್ಟ ಏನಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ಅಂತೇಳಿ ದೇವರು ಅದಕ್ಕೆ ಕೊಟ್ಟಿರ್ತಾನೆ. ಅದಾಗಿ ಬರ್ತಾರೆ, ಅವ್ರು ಕಡಿತಾರೆ, ಅವ್ರು ಕಡ್ದು ಇವ್ರನ್ನ ತಿನ್ಬೇಕು.
ಹ್ಮ್. ಆ ಜ್ಞಾನೋದಯ ಅವ್ರಿಗೆ ಹಸು ಜನ್ಮ ತಗೊಂಡಾಗ ಬರುತ್ತಾ?
ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ. ಪ್ರಾಣಿಗಳಿಗೆ ಮಾತ್ರ ಸರ್ ಎಲ್ಲ ಅವ್ರು ಮಾಡಿದ ಏನೇನು ಕರ್ಮಗಳು ಇದೆ ಎಲ್ಲಾನು ಗೊತ್ತಾಗುತ್ತೆ.
ಹಾ. ಕಾಣುತ್ತೆ.
ಕಣ್ಣ ನೀರ್ ಹಾಕ್ತಿರ್ತವೆ ಅವು, ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಅವ್ರಿಗೆ.
ಅವು ನನಗೆ ಹಿಂದಿನ ಜನ್ಮದಲ್ಲಿ ನಾನು ಈ ತರ ಕರ್ಮ ಮಾಡಿದ್ದಕ್ಕೆ ನನಗೆ ಈ ಪ್ರಾಣಿ ಜನ್ಮ ಸಿಕ್ಕಿದೆ ಅಂತ ಪ್ರಾಣಿಗಳು ಮಾತ್ರ ಗೊತ್ತಾಗುತ್ತೆ.
ಹ್ಮ್
ಅದಕ್ಕೆ ಮಾತಾಡಕ್ಕಾಗಲ್ಲ, ಹೇಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಒಂದೊಂದು ಟೈಮ್ ನೋಡಿ ಕಣ್ಣಾಗ ಅದ್ರ ಪಾಡಿಗೆ ಅಳ್ತಾ ಇರುತ್ತೆ. ನಾನು ಒಂದು ಹಿಂದಿನ ಜನ್ಮ ಮಾಡಿದ ಕರ್ಮಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ ಅದಂತ ಅದು ಪಾಡಿಗೆ ಸುಮ್ಮನೆ ಹೋಗ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಮಾತ್ರ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಅದು ದೈವ ಅವ್ರಿಗೆ
ಹಾ ತೋರ್ಸುತ್ತೆ. ಅದು ಅವ್ರಿಗೆ ಅದು ಬರುವಾಗಲೇ ಬಂದ್ಬಿಡುತ್ತೆ, ಜೊತೆಗೆ ಬಂದ್ಬಿಡುತ್ತೆ.
ಸೊ ಮನುಷ್ಯನ ಜನ್ಮ ಆಗಿ ಹುಟ್ಟಿದಾಗ ಅದೇನ್ ಮಾಡಿತ್ತು ಅದಕ್ಕೆ ಅನುಭವಕ್ಕೆ ಬರುತ್ತೆ. ಸೊ ಮರ ಗಿಡ ಕೂಡ ಮನುಷ್ಯನ ಜನ್ಮ
ಓ ಮರ ಗಿಡಗಳು ಸ್ವಲ್ಪ ದೈವಕ್ಕೆ ಸೇರಿರ್ತಾವೆ ಸರ್, ಇನ್ನು ಸ್ವಲ್ಪ ಮಾಡ್ಬಾರ ಕರ್ಮಗಳು ಮಾಡಿರ್ತಾರಲ್ಲ ಅವ್ರಿಗೆ ಸೇರಿರ್ತವೆ.
ಹಾ. ಹ್ಮ್ ಹ್ಮ್ ಸೊ ಇದರಲ್ಲಿ ಒಳ್ಳೆ ಮರಗಳು ಇದಾವೆ, ಕೆಲವು ಕೆಟ್ಟ ಮರಗಳು, ಮುಳ್ಳು
ಮರಗಳು ಇನ್ನೊಂದು ಏನ್ ಮಾಡ್ತಾರೆ ಸರ್, ಇವಾಗ ಜಾಸ್ತಿ ದೆವ್ವಗಳಾಯ್ತು, ಈ ಖಾಲಿ ಆಯ್ತು. ಖಾಲಿ ಅಂದ್ರೆ ಬೇಜಾನ್ ಖಾಲಿ ಇದೆ ಸರ್, ಒಂದೇ ಖಾಲಿ ಅಲ್ಲ, ಆ ಖಾಲಿ ಆಯ್ತು ಅಂತರ ದೇ ಮರದಲ್ಲಿ ಸೇರ್ಕೊಂಡ್ಬಿಡ್ತಾರೆ ದೇವ್ಗಳೆಲ್ಲ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
Okay okay sir.
So ವೀಕ್ಷಕರೇ, ತುಂಬಾ ಇಂಟ್ರೆಸ್ಟ್ ಇರೋ ವಿಚಾರಗಳು. ಮರಗಳಲ್ಲೂ ಕೂಡ ದೈವ ದುಷ್ಟಶಕ್ತಿ ಎರಡು ಸೇರ್ಕೊಂತವೆ, ಅವಕ್ಕೂ ಜೀವ ಇರುತ್ತೆ. ಅವು ಕೂಡ ಒಂದು ಲೈಫಲ್ಲಿ ಮನುಷ್ಯನಾಗಿ ಹುಟ್ಟಿ ಅಲ್ಲಿಂದ ಕರ್ಮ ಅನುಸಾರ ಅವರು ಮರ ಆಗಿ ಹುಟ್ಟಿರ್ತಾರೆ. ಈ ಫೀಲಿಂಗು ಇದು ಒಂಥರ ತುಂಬ ಚೆನ್ನಾಗೈತೆ. ಸೊ ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಿದೆ ನೋಡಿ ಎಪಿಸೋಡು. ನಮಸ್ಕಾರ.